ಹಾಯ್ ಸ್ನೇಹಿತರೆ, ಇವತ್ತಿನ ಈ ಒಂದು ತರಗತಿಯೊಳಗೆ ಏನ್ ಮಾಡೋಣ ಅಂದ್ರೆ ಮಾನವನ ನರವ್ಯೂಹದ ಬಗ್ಗೆ, ಅಂದ್ರೆ ಮೆದುಳಿನ ಬಗ್ಗೆ ನೋಡ್ತಾ ಹೋಗೋಣ. ಹ್ಯೂಮನ್ ನರ್ವ್ ಸಿಸ್ಟಮ್ ಅಂತ ಕರಿತೇವೆ. ಮಾನವ ಮಾನವರಲ್ಲಿ ಎಲ್ಲಾ ಕಶೇರುಗಳಲ್ಲಿ ಅತ್ಯಂತ ಬಹಳ ಇಂಪಾರ್ಟೆಂಟ್ ಆಗಿರ್ತಕ್ಕಂತ ಒಂದು ಸಿಸ್ಟಮ್ ಯಾವ್ದಂತಂದ್ರೆ ಈ ನರ್ವ್ ಸಿಸ್ಟಮ್ ಅಂತ ಕರಿತಾ ಬರ್ತೇವೆ. ಇವುಗಳು ಮನುಷ್ಯನಿಗೆ ಬಹಳ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಕಾನ್ಸೆಪ್ಟ್. ಅದರಲ್ಲಿ ಈ ಮೆದುಳು ಅಥವಾ ಬ್ರೈನ್ ಅಂತಕ್ಕಂಥದ್ದು ಎಲ್ರಿಗೂ ಕೂಡ ಬಹಳ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು. ಸೊ ಅದ್ರ ಬಗ್ಗೆ ನೋಡ್ತಾ ಹೋಗೋಣ. ಈ ಒಂದು ಚಿತ್ರದಲ್ಲಿ ನೀವು ನೋಡ್ತಾ ಇದ್ದೀರಾ ಮಾನವನ ಒಂದು ನರ್ವ್ ಸಿಸ್ಟಮ್ ಬಗ್ಗೆ ಇರತಕ್ಕಂಥದ್ದು. ಮಾನವನ ಮೆದುಳಿನ ಚಿತ್ರ ಮೊಟ್ಟ ಮೊದಲ ಬಾರಿಗೆ ಇಲ್ಲಿ ಕೊಡಲಾಗಿದೆ. ಮಾನವನ ಮೆದುಳು ಯಾವ ರೀತಿಯಾಗಿದೆ ಅಂತ ನೋಡ್ತಾ ಹೋಗ್ತೇವೆ. ಇಲ್ಲಿ ಮಾನವನ ಮೆದುಳನ್ನ ತ್ರೀ ಟೈಪ್ ಆಗಿ ನಾವು ಡಿವೈಡ್ ಮಾಡ್ತಾ ಹೋಗ್ತಾ ಇದ್ದೀವಿ. ಅಂದ್ರೆ ಕೇಂದ್ರ ಒಂದು ನರ ವ್ಯವಸ್ಥೆಯಲ್ಲಿ ಆ ಮೆದುಳನ್ನ ಮುಮ್ಮೆದುಳು, ಮಧ್ಯ ಮೆದುಳು, ಹಿಮ್ಮೆದುಳು ಅಂತಕ್ಕಂಥದ್ದು ಮಾಡಿದೆ. ಅದ್ರ ಕೆಳಗಡೆ ಮತ್ತೆ ಮಹಾಮಸ್ತಿಕ, ಡಯನ್ಸೆಫಲಾನ್ ಅಂತ ಬರ್ತದೆ, ಫಾನ್ಸ್ ಬರ್ತದೆ, ಅನುಮಸ್ತಿಕ ಬರ್ತದೆ, ಮೆಡುಲ ಅಬ್ಲಾಂಗೇಟ ಬರ್ತದೆ. ಸೊ ಅದ್ರ ಬಗ್ಗೆ ಎಲ್ಲವನ್ನ ಸಂಪೂರ್ಣವಾಗಿ ಇಲ್ಲಿ ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಎಸ್, ಮೊದಲಿಗೆ ಮೆದುಳು. ಎಸ್, ಮೆದುಳು ಮೆದುಳು ಮಾನವನ ದೇಹದ ಪ್ರಮುಖವಾದಂತ ಒಂದು ನರ ವ್ಯವಸ್ಥೆ ಆಗಿರತಕ್ಕಂಥದ್ದು, ನರ್ವ್ ಸಿಸ್ಟಮ್ ಅಂತ ಕರಿತಾ ಬರ್ತೇವೆ. ಇದು ಕೇಂದ್ರ ಭಾಗ ಅಂತ ಕರಿತೇವೆ. ಇದು ಬುದ್ಧಿಮತ್ತೆ, ಸ್ಮರಣೆ, ಭಾವನೆ, ಚಿಂತನೆ, ಓದೋಕೆ, ಬರೆಯುವಿಕೆ, ಚಲನವಲನೆ, ಸಂವೇದನೆ ಇತ್ಯಾದಿ ಕೆಲಸಗಳನ್ನ ನಿರಂತರವಾಗಿ ಮಾಡೋ ಕೆಲಸವನ್ನ ಮಾಡ್ತಕ್ಕಂಥದ್ದು ಇದಾಗಿರ್ತಕ್ಕಂಥದ್ದು ಅಂತ ನೋಡ್ತಾವೆ. ಹೌದಲ್ಲ? ನಾವು ಮನುಷ್ಯನಿಗೆ ಈ ಈ ಎಲ್ಲಾ ರೀತಿಯಾದ ಕೆಲಸ ಕಾರ್ಯಗಳನ್ನ ಮಾಡೋದಕ್ಕೆ ಅತಿ ಅವಶ್ಯಕ ಆಗಿರೋದು ಅಂದ್ರೆ ನಾವೀಗ ಯೋಚನೆ ಮಾಡ್ತೀವಲ್ಲ, ಇದು ಎಲ್ಲಾ ರೀತಿಯಾದ ಮನುಷ್ಯ ಯಾವೆಲ್ಲ ಕ್ರಿಯೆಗಳನ್ನು ಮಾಡ್ತಾನೆ ನೋಡಿ, ಆ ಎಲ್ಲಾ ಕ್ರಿಯೆಗಳಿಗೆ ಬಹಳ ಬಹಳ ಇಂಪಾರ್ಟೆಂಟ್ ಆಗಿರತಕ್ಕಂಥದ್ದೇ ಈ ಮೆದುಳು ಅಥವಾ ನರ್ವ್ ಸಿಸ್ಟಮ್ ಅಂತ ನಾವು ಕರಿತಾ ಬರ್ತೇವೆ. ಅದರಲ್ಲೂ ಪ್ರಮುಖವಾಗಿ ಈ ಮೆದುಳು ಯಾವ ರೀತಿಯಾಗಿ ಭಾಗಗಳನ್ನ ಹೊಂದಿದೆ ಅಂದ್ರೆ, ಫಸ್ಟ್ಲಿ ಸೆರಿಬ್ರಮ್ ಅಂತ ಕರಿತೀವಿ, ಸೆರಿಬ್ರಮ್ ಅಂತ ಕರಿತೀವಿ, ಮಹಾಮಸ್ತಿಕ ಅಂತ ಕರಿತೀವಿ. ಇದು ಮೆದುಳಿನ ಅತ್ಯಂತ ದೊಡ್ಡದಾದಂತ ಭಾಗ ಆಗಿರ್ತಕ್ಕಂಥದ್ದು. ಇಲ್ಲಿದೆ ನೋಡಿ, ಇಲ್ಲೇ ನೋಡಿ, ಇದು ಮೆದುಳು ಅಂತ ನಾವು ಇದನ್ನ ನೋಡ್ತಾ ಹೋಗೋದಾದ್ರೆ, ಎಸ್ ಒನ್ ಸೆಕೆಂಡ್, ಎಸ್, ಇದನ್ನ ನಾವು ಮೆದುಳು ಅಂತ ನೋಡೋದಾದ್ರೆ ಮೆದುಳನ್ನ ಮುಮ್ಮೆದುಳು, ಮಧ್ಯ ಮೆದುಳು, ಹಿಮ್ಮೆದುಳು ಅಂತ ನಾವು ಕರಿತಾ ಬರ್ತೇವೆ. ಈ ಸೆರಿಬ್ರಮ್ ಅಂತ ಇದೆ ನೋಡಿ, ಸೆರಿಬ್ರಮ್ ಅಂತ ಇದೆ. ಸೊ ಈ ದೊಡ್ಡ ಮೆದುಳಿನ ಭಾಗ ಮನುಷ್ಯನಿಗೆ ಬಹಳ ಇಂಪಾರ್ಟೆಂಟ್ ಆಗಿರತಕ್ಕಂಥದ್ದು. ಸೊ ಇದು ಏನೇನ್ ಮೆದುಳಿನ ಭಾಗಗಳ ಬಗ್ಗೆ ನೋಡ್ತಾ ಹೋಗೋದಾದ್ರೆ ಇಲ್ಲೇ ನೋಡಿ, ಮೊದಲನೇದು ಸೆರಿಬ್ರಮ್. ಇದು ಮಹಾ ಮೆದುಳು ಅಂತ ಕರಿತೇವೆ, ದೊಡ್ಡ ಮೆದುಳು ಅಂತ ಕರಿತಾ ಬರ್ತೇವೆ. ಇದು ಮೆದುಳಿನ ಅತಿ ದೊಡ್ಡ ಭಾಗ ಆಗಿರ್ತಕ್ಕಂತಹದ್ದು. ಇದು ಏಯ್ಟಿ ಪರ್ಸೆಂಟ್ ಈ ಒಂದು ನರ್ವ್ ಸಿಸ್ಟಮ್ ಅಲ್ಲಿ ಮೆದುಳಿನಲ್ಲಿ ಇದೇ ಇರ್ತಕ್ಕಂತಹದ್ದು. ಬಲ ಮತ್ತು ಎಡಭಾಗಗಳಲ್ಲಿ ವಿಭಜಿತವಾಗಿರ್ತಕ್ಕಂಥದ್ದು. ನಾಲ್ಕು ಲೋಬ್ಗಳಲ್ಲಿ ವಿಭಾಗ ಮಾಡಲಾಗಿರ್ತಕ್ಕಂಥದ್ದು. ಫ್ರಂಟ್ ಲೋಬ್ ಅಂತಕ್ಕಂಥದ್ದು ಯಾವುದೇ ನಿರ್ಧಾರ ಮಾಡೋದಾಗಿರ್ಲಿ, ಯೋಚನೆ ಮಾಡೋದಾಗಿರ್ಲಿ, ನಡವಳಿಕೆ ಆಗಿರ್ಬೋದು, ಚಲನವಲನೆಗಳ ನಿಯಂತ್ರಣ ಆಗಿರಬಹುದು, ಈ ಎಲ್ಲಾ ಕೆಲಸಗಳನ್ನ ಇದು ಮಾಡತಕ್ಕಂತಹದ್ದು ಅಂತ ನಾವು ಕರಿತಾ ಬರ್ತೀವಿ. ಯಾವುದು ಸೆರಿಬ್ರಮ್ ಅಂತ ಕರಿತಾ ಬರ್ತೀವಲ್ಲ, ಮಹಾಮಸ್ತಿಕ ಅಂತ ಕರಿತೇವೆ. ಅಂಡ್ ಇದು ಹ್ಮ್ ಎಡ ಮತ್ತು ಬಲ ಹೇಳಿದ್ವಿ. ಅಂಡ್ ಕಾರ್ಟೆಕ್ಸ್ ಅಥವಾ ಇದ್ರ ಒಳಗಿನ ಭಾಗ ಮೆಡುಲಾ ಅಂತಕ್ಕಂಥದ್ದಿಂದ ಹೊಂದಿದೆ. ಅಂದ್ರೆ ಕಾರ್ಟೆಕ್ಸ್ ಅನ್ನೋದೇನಿದೆಯಲ್ಲ, ಇದು ಮನುಷ್ಯನ ನರಕೋಶಗಳಿಂದ ಕೂಡಿರ್ತಕ್ಕಂಥದ್ದು, ಒಂದು ಬೂದು ಬಣ್ಣದ ಕಲರ್ ಆಗಿರ್ತಕ್ಕಂಥದ್ದು. ಇದು ಜ್ಞಾನೇಂದ್ರಿಯಗಳಿಂದ ಸಂದೇಶಗಳನ್ನ ಪಡ್ಕೊಳ್ತದೆ. ಅಂಡ್ ಮೋರ್ ಇಂಪಾರ್ಟೆಂಟ್ ಏನಂದ್ರೆ ಆಲೋಚನೆ ಮಾಡ್ತದೆ, ಯೋಚನೆ ಮಾಡ್ತದೆ, ಅರ್ಥೈಸ್ತದೆ, ನೆನಪಿನ ಶಕ್ತಿ ಮಾಡ್ತದೆ, ಎಲ್ಲಾ ರೀತಿಯಾದಂತ ಯೋಚನೆಗಳನ್ನ ಮಾಡ್ತಕ್ಕಂತಹ ಭಾಗ ಅಂತ ನಾವು ಕರಿತೇವೆ. ಯಾವುದೇ ರೀತಿಯಾದಂತಹ ಕ್ರಿಯೆಗಳನ್ನು ಕೂಡ ಇದು ಮಾಡ್ತಕ್ಕಂತಹದ್ದು ಅಂತ ನೋಡ್ತಾ ಬರ್ತೇವೆ. ಅಂಡ್ ನೆಕ್ಸ್ಟ್ ಸೆರಿಬೆಲಮ್ ಅಂತ ಕರಿತಾ ಬರ್ತೇವೆ. ಇದು ಕೆಳಭಾಗದಲ್ಲಿರ್ತಕ್ಕಂಥದ್ದು, ಅತಿ ಚಿಕ್ಕವಾದಂತಹ ಮೆದುಳಿನ ಭಾಗ ಆಗಿರ್ತಕ್ಕಂಥದ್ದು ಯಾವುದು? ಸೆರಿಬೆಲಮ್ ಅಥವಾ ಚಿಕ್ಕ ಮೆದುಳು ಅಂತ ನಾವ್ ಇದನ್ನ ಕರಿತಾ ಬರ್ತೇವೆ, ಹೌದಲ್ವಾ? ಅಂಡ್ ಈ ಸೆರಿಬ್ಲಮ್ ಅನ್ನೋದು ಏನ್ ಮಾಡ್ತದೆ ಅಂದ್ರೆ ಇಲ್ಲಿದೆ ನೋಡಿ, ದೇಹದ ಸಮತೋಲನವನ್ನ, ಸರಳ ಚಲನೆ ಮತ್ತು ಸಂಯೋಜನೆಯನ್ನ ಮಾಡ್ತಕ್ಕಂಥದ್ದು ಅಂತ ನಾವು ಕರಿತಾ ಬರ್ತೇವೆ. ಹೌದು, ಇದು ದೇಹದ ಸಮತೋಲನವನ್ನ ಕಾಪಾಡ್ತದೆ. ಅಂಡ್ ನಿಮ್ಗೆ ಗೊತ್ತಿರ್ತದೆ, ಕುಡಿದ ಅಮಲ್ನಲ್ಲಿರ್ತಕ್ಕಂಥ ವ್ಯಕ್ತಿ ತನ್ನ ನಿಯಂತ್ರಣ ಕಾಪಾಡೋದಿಲ್ಲ. ಸೊ ಅದನ್ನ ಮಾಡೋದಿದೆ. ಕುಡಿದ ವಾಹನ ಚಲಿಸುವಾಗ ಚಾಲಕನಿಗೆ ತನ್ನ ಕಂಟ್ರೋಲ್ ಇರಂಗಿಲ್ಲ, because ಇದೇ ಎಫೆಕ್ಟಿವ್ ಇರ್ತದೆ. ಅನುಮಸ್ತಿಕ ಅಂತ ಕರಿತಾ ಬರ್ತೇವೆ, ಚಿಕ್ಕ ಮೆದುಳು ಅಂತ ಕರಿತೇವೆ ಅಥವಾ ಸೆರೆಬೆಲಮ್ ಅಂತ ಕರಿತಕ್ಕಂಥದ್ದು ಇದು ಇಂಪಾರ್ಟೆಂಟ್. ಅಂಡ್ ಬೆನ್ನು ನರಹುರಿ ಆಘಾತ ಆದಾಗ ಕೂಡ ಇದಕ್ಕೆ ತೊಂದರೆ ಆಗ್ತದೆ ಅಂತ ನಾವು ನೋಡ್ತಾ ಬರ್ತೇವೆ. ಅಂಡ್ ನೆಕ್ಸ್ಟ್ ಈ ಮುಂದಿನ ಪಾರ್ಟ್ ಅಲ್ಲಿ ನೋಡ್ರಿ, ಬ್ರೈನ್ ಸ್ಟೆಮ್ ಅಂತ ಇದೆ. ಇದು ಮೆದುಳನ್ನ ಮತ್ತು ಈ ಸ್ಪೈನಲ್ ಕಾರ್ಡ್ ನಡುವೆ ಸಂಪರ್ಕ ಅಂದ್ರೆ ಕನೆಕ್ಟಿವಿಟಿಯನ್ನ ಮಾಡ್ತಕ್ಕಂಥ ಭಾಗ ಅಂತ ಕರಿತೇವೆ. ಇದು ಮೂರು ಭಾಗಗಳನ್ನ ಹೊಂದಿದೆ. ಮಿಡ್ ಬ್ರೇನ್ ಅಂತ ಕರಿತೀವಿ, ದೃಷ್ಟಿ ಮತ್ತು ಶ್ರವಣದ ಬಗ್ಗೆ ಇರತಕ್ಕಂತಹದ್ದು. ನೆಕ್ಸ್ಟ್ ಪಾನ್ಸ್ ಅಂತ ಇದೆ. ಈ ಫಾನ್ಸ್ ಅನ್ನೋದು ಕೂಡ ಬಹಳ ಬಹಳ ಇಂಪಾರ್ಟೆಂಟ್. ಯಾಕಂದ್ರೆ ಈ ಮಹಾಮಸ್ತಿಕ, ಅನುಮಸ್ತಿಕ ಮತ್ತು ಮೆಡುಲಾ ಅಬ್ಲಾಗಂಟಮ್ ಅಂತ ಇದೆಯಲ್ಲ, ಇವುಗಳ ಜೊತೆ ಕನೆಕ್ಷನ್ ಇರ್ತಕ್ಕಂತಹದ್ದೇ ಯಾವ್ದಂತಂದ್ರೆ ಈ ಫಾನ್ಸ್ ಅಂತ ಕರೀತಾ ಬರ್ತೇವೆ. ಇದು ನಾವು ಮುಖದಲ್ಲಿ ಇರ್ತಕ್ಕಂಥ ಹಾವಭಾವ, ನಗೋದು, ಅಳೋದು, ಭಾವನೆ, ಉಸಿರಾಟ, ಈ ಕೋಪ, ಉದ್ವೇಗ, ಇವೇನೆಲ್ಲ ಮಾಡ್ತೀವಲ್ಲ, that is reason. ಅದಕ್ಕೆ ಯಾವ್ದಕ್ಕೆ ರೀಸನ್ ಅಂದ್ರೆ ಫಾನ್ಸಿ ಅದಕ್ಕೆ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ. ನೆಕ್ಸ್ಟ್ ಮೆಡುಲಾ ಅಬ್ಲಾಗಂಟಮ್ ಅಂತ ಇದೆ. ಏನಿದು ಮೆಡುಲಾ ಅಬ್ಲಾಗಟಮ್ ಅಂತ ನೋಡೋದಾದ್ರೆ ನೋಡಿ, ಇಲ್ಲಿ ಕೊಟ್ಟಲಾಗಿದೆ ಮೆಡುಲಾ ಅಬ್ಲಾಗಂಟ ಹೃದಯ, ಶ್ವಾಸಕ್ರಿಯೆ, ರಕ್ತ ಒತ್ತಡ ನಿಯಂತ್ರಣ. ಫಾರ್ ಎಕ್ಸಾಂಪಲ್, ನಮ್ಮ ದೇಹದಲ್ಲಿ ಸುಮಾರು ಪ್ರಕ್ರಿಯೆಗಳನ್ನ ನಾವು ನೋಡ್ತಾ ಬರ್ತಿರ್ತೇವೆ. ಸೊ ಅದು ನಮ್ ಕೈ ನಮ್ ಕಂಟ್ರೋಲ್ ಇರ್ಲಾರ್ದ ಇರದೇ ಇರ್ತಕ್ಕಂಥದ್ದು. ಅಂದ್ರೆ ಫಾರ್ ಎಕ್ಸಾಂಪಲ್ ಈ ಶ್ವಾಸಕೋಶ, ಜಠರ, ಹೃದಯ, ಮೂತ್ರಜನಕಾಂಗ, ವಾಂತಿ, ಕೆಮ್ಮು, ಇದು ಯಾವ ಕೂಡ ನಮ್ ಕೈಯಲ್ಲಿ ಇರೋದಿಲ್ಲ. ಅದು ತನ್ನಿಂತಾನೆ. ಈಗ ಸೀನ್ ಬಂದ್ಬಿಟ್ರೆ ನೀನ್ ಸೀನ್ ಬಿಡ್ತೀಯ, ವಾಮಿಟ್ ಬಂದ್ರೆ ವಾಮಿಟ್ ಮಾಡ್ಲೇಬೇಕು, because ಅದೆಲ್ಲ ಕೂಡ ಎಲ್ಲಿ ಕಂಡು ಬರ್ತದೆ ಅಂದ್ರೆ ಈ ಮೆಡುಲಾ ಅಬ್ಲಾಗಟಮ್ ಅಂತಕ್ಕಂಥದ್ರಲ್ಲಿ ಕಂಡು ಬರ್ತಕ್ಕಂಥದ್ದು ಅಂತ ಕರಿತೇವೆ. ಅಂಡ್ ಇನ್ನು ಮೆದುಳು ಏನೆಲ್ಲ ಕೆಲಸ ಮಾಡುತ್ತೆ ಅಂತ ನೋಡೋದಾದ್ರೆ ಬುದ್ಧಿಮತ್ತೆ ಮತ್ತು ಯೋಚನೆ. ಸೊ ನಾವ್ ಇವತ್ತು ಏನೇ ಯೋಚನೆ ಮಾಡಿದ್ರೆ, ಈಗ ನಾ ಕ್ಲಾಸ್ ಮಾಡ್ತಾ ಇದ್ದೀನಿ, ನೀವು ಕೇಳ್ತಾ ಇದ್ದೀನಿ ಅಂದ್ರೆ ನಿಮ್ಮ ಮೈಂಡ್ ಸೆಟಪ್, ನಿಮ್ಮ ಮೆದುಳಿನ ಕಾರ್ಯ ಮಾಡದೆ ಕೇಳಬೇಕು, ಮಾಡ್ಬೇಕು, ಏನೆಲ್ಲ ಕೆಲಸ ಮಾಡ್ತಕ್ಕಂಥದ್ದು ಇದು ಅಂತ ಕರಿತೇವೆ. ಬುದ್ಧಿವಂತಿಕೆ, ಕಲಿಕೆ, ವಿಶ್ಲೇಷಣೆ, ನಿರ್ಧಾರ ಎಲ್ಲ ಕೂಡ ಇದ್ರ ಮುಖಾಂತರ ನಡೀತದೆ. ಮತ್ತು ಸ್ಮರಣೆ, ಮೆಮೊರಿ ಅಂತ ಇದೆಯಲ್ಲ, ಮೆಮೊರಿ ಕೂಡ ಇದಕ್ಕೆ ಸಂಬಂಧಪಟ್ಟಿದ್ದು. ನಿಮ್ದು ಎಷ್ಟು ಜಿ ಬಿ ಮೆಮೊರಿ ಇದೆ ನೋಡ್ರಿ ಮೊಬೈಲ್ ಅಲ್ಲಿ, ಆ ರೀತಿ ಇದಕ್ಕೂ ಅನ್ಲಿಮಿಟೆಡ್ ಮೆಮೊರಿ ಇರ್ತಕ್ಕಂಥದ್ದು ಅಂತ ನೋಡ್ತಾ ಬರ್ತೇವೆ. ಈ ಭಾವನೆಗಳನ್ನ ಹೊರ ಹಾಕ್ತಕ್ಕಂಥ ವ್ಯವಸ್ಥೆ ಎಲ್ಲ ಕೂಡ ಮೆದುಳಿನ ಪ್ರಮುಖ ಕಾರ್ಯ ಆಗಿರ್ತಕ್ಕಂಥದ್ದು. ಈ ನೆಕ್ಸ್ಟ್ ಮೆದುಳಿನ ರಕ್ಷಣಾತ್ಮಕ ವ್ಯವಸ್ಥೆ ಬಗ್ಗೆ ನೋಡೋದಾದ್ರೆ ನೋಡ್ರಿ, ಸ್ಕಲ್ ಅಥವಾ ಮೂಳೆ ಚಿಪ್ ಅಂತ ಇದೆ. ಇದು ಮೆದುಳಿಗೆ ಏನ್ ಮಾಡುತ್ತೆ ಅಂದ್ರೆ ಪ್ರೊಟೆಕ್ಷನ್ ಕೊಡ್ತದೆ. ಪ್ರೊಟೆಕ್ಷನ್ ಬಹಳ ಇಂಪಾರ್ಟೆಂಟ್ ಅಲ್ಲ, ಪ್ರೊಟೆಕ್ಷನ್ ಅನ್ನ ಕೊಡ್ತಕ್ಕಂಥದ್ದು. ಇನ್ನು ಮೆನೆಂಜಸ್ ಅಂತ ಇದೆ. ಇದು ಮೂರು ಪದರಗಳಿಂದ ಸುತ್ತುವರಿದಿರತಕ್ಕಂಥ ಕವಚ ಅಂತ ಕರಿತೇವೆ. ಡ್ಯೂರಾ ಮ್ಯಾಟರ್ ಅಂತ ಕರಿತೇವೆ, ಅರಾಕ್ಸೆನ್ ಅಂತ ಕರಿತೇವೆ, ಮ್ಯಾಟರ್ ಪಿಪಾ ಪಿಯಾ ಮ್ಯಾಟರ್ ಅಂತ ಕರಿತೇವೆ. ಇವೆಲ್ಲ ಮೆದುಳಿಗೆ ಪ್ರೊಟೆಕ್ಷನ್ ಆಗಿರ್ತಕ್ಕಂಥ, ಹೆಂಗೆ ಭಾರತದ ಗಡಿಯಲ್ಲಿ ರಕ್ಷಕರು ಸೈನಿಕರು ನಮ್ಮ ರಕ್ಷಣೆ ಮಾಡ್ತಾರೆ, ಆ ರೀತಿ ಇದು ರಕ್ಷಣೆ ಮಾಡ್ತಕ್ಕಂಥದ್ದು. ನೆಕ್ಸ್ಟ್ ಇಲ್ಲಿ ನೋಡ್ರಿ, ಸೈರೋಬ್ರೋಸ್ಪೈನ್ ದ್ರವ ಅಂತ ಇರ್ತಕ್ಕಂಥ ದ್ರವದು ಅಡ್ಗಟ್ಟತ್ತೆ, ಪೋಷಕಾಂಶಗಳನ್ನ ಒದಗಿಸ್ತಕ್ಕಂಥದ್ದು. ಇನ್ನು ಮೆದುಳಿಗೆ ರಕ್ತ ಸರಬರಾಜು ಮಾಡ್ತಕ್ಕಂಥದ್ದು. ಮೆದುಳಿಗೆ ರಕ್ತವನ್ನು ಪೂರೈಕೆ ಮಾಡುವ ಪ್ರಮುಖ ಧಮನಿಗಳಂದ್ರೆ ಕ್ಯಾರೋಟಿನ್ ಆರ್ಟರಿ ಅಂತ ಬರ್ತದೆ, ವರ್ಟಿಬಲ್ ಆರ್ಟರಿ ಅಂತ ಬರ್ತದೆ, ಆರ್ಟರಿ ಅಂತ ಬರ್ತದೆ. ಇದೇನ್ ಮಾಡ್ತದೆ, ಈ ಬ್ಲಡ್ ಅನ್ನ ಸರ್ಕ್ಯುಲೇಟ್ ಮಾಡೋದಕ್ಕೆ ಸಹಾಯವನ್ನು ಮಾಡ್ತದೆ. ಮತ್ತೆ ಅದರ ಜೊತೆಗೆ ನಿದ್ರೆ, ಹಸಿವಿನ ನಿಯಂತ್ರಣ, ಉಸಿರಾಟದ ವೇಗ, ಹಾರ್ಮೋನ್ಗಳ ಉತ್ಪಾದನೆ, ಇವೆಲ್ಲವುಗಳ ಕುರಿತಾಗಿ ಇದು ಹೇಳ್ತಕ್ಕಂಥದ್ದು ಅಂತ ನೋಡ್ತಾ ಬರ್ತೇವೆ. ಇನ್ನು ಸಾಮಾನ್ಯವಾಗಿ ಮೆದುಳಿಗೆ ಬರ್ತಕ್ಕಂಥ ಕಾಯಿಲೆಗಳು ಏನು ಅಂತ ನೋಡೋದಾದ್ರೆ, ಪ್ರಮುಖವಾಗಿ ನಿಮ್ಗೆಲ್ಲ ಗೊತ್ತಿರ್ತದೆ, ಮೆದುಳು ಬಹಳ ಡೇಂಜರು, ಇದಕ್ಕೆ ಯಾವುದೇ ರೀತಿಯಾದ ರೋಗ ಬರಬಾರ್ದು, ಬಂದ್ರೆ ಬಹಳ ಕಷ್ಟ ಆಗುತ್ತೆ ಅಂತ ಎಸ್ ನಮ್ಗೆಲ್ಲ ಗೊತ್ತಿದೆ. ಫಾರ್ ಎಕ್ಸಾಂಪಲ್ ಅಲ್ಝೈಮರಿಯಾ ಅಂತ ಬರ್ತದೆ, ಇದು ಮೆದುಳಿಗೆ ಬರ್ತಕ್ಕಂಥ ಪ್ರಮುಖ ರೋಗ, ಸ್ಮರಣೆಯನ್ನ ಹಾನಿ ಮಾಡ್ತದೆ. For example mentally mentally unstable ಆಗ್ತೀವಿ, ಹುಚ್ಚರು ಅಂತ ಕರಿತೀವಲ್ಲ, ಸೊ ಆ ರೋಗ ಬರ್ತಕ್ಕಂತಹದ್ದು ಅಂತ ಕರಿತೇವೆ. ಪಾರ್ಕಿನ್ಸನ್ ರೋಗ ಬರ್ತದೆ, ಚಲನೆ ಅಸಮತೋಲನ ಕಂಪನಗಳಾಗ್ತಕ್ಕಂತಹದ್ದು. ನೆಕ್ಸ್ಟ್ ಸ್ಟ್ರೋಕ್ ಹೊಡಿತದೆ, ರಕ್ತದ ಹರಿವು ಕಡಿಮೆ ಆಗ್ತದೆ ಅಥವಾ ಅದನ್ನ ತಡ್ಕೊಳ್ಳೋದಕ್ಕೆ ಆಗೋದಿಲ್ಲ. ನೆಕ್ಸ್ಟ್ ಎಪಿ ಏನು ಎಪಿಲೆಪ್ಸಿ ಅಂತ ಬರ್ತದೆ, ಅತಿಯಾದ ವಿದ್ಯುತ್ ಚಟುವಟಿಕೆಯಿಂದ ಉಂಟಾಗುವಂತಹ ರೋಗ ಅಂತ ನಾವು ಇದಕ್ಕೆ ಕರಿತಾ ಬರ್ತೇವೆ. ಸೊ ಇವೆಲ್ಲ ಕೂಡ ಏನಾಗುತ್ತೆ, ಮನುಷ್ಯನಿಗೆ ಕಂಡು ಬರ್ತಕ್ಕಂತಹ ಒಂದು ಕಾಯಿಲೆಗಳು. ಅದು ಯಾವುದಕ್ಕೆ ಸಂಬಂಧಪಟ್ಟಂಗೆ ಅಂದ್ರೆ ಮೆದುಳಿಗೆ ಸಂಬಂಧಪಟ್ಟಂತ ಕಾಯಿಲೆಗಳು, ಕಾಯಿಲೆ ಕಾಯಿಲೆಗಳಂತ ಕರಿತೇವೆ. ಸೊ ಹಾಗಾದ್ರೆ ಜಸ್ಟ್ ಒಂದು ರಿವಿಷನ್ ಮಾಡೋದಾದ್ರೆ, ಫಾರ್ ಎಕ್ಸಾಂಪಲ್ ಮೆದುಳಿನ ಅತ್ಯಂತ ದೊಡ್ಡ ಭಾಗ ಯಾವುದು, ಅತ್ಯಂತ ದೊಡ್ಡದಾದ ಭಾಗ ಯಾವುದು ಅಂತ ನೋಡೋದಾದ್ರೆ ಎಸ್ ಮುಮ್ಮೆದಳು ಅಂತ ಕರಿತೀವಿ, ಮುಮ್ಮೆದಳು ಅಂತ ನಾವು ಕರಿತೇವೆ. ಫಾರ್ ಎಕ್ಸಾಂಪಲ್ ನೆಕ್ಸ್ಟ್ ಒಂದು ಕ್ವಶನ್ ಕೇಳಿದ್ದಾರೆ ಕೆ ಎಸ್ ಅಲ್ಲಿ, ಪಾಲಿಗ್ರಫಿ ಅಂದ್ರೆ ಏನು ಅಂತ ಕೇಳಿದ್ದಾರೆ. ಪಾಲಿಗ್ರಫಿ ಯಾವುದು? ಪಾಲಿಗ್ರಫಿ ಅಂತ ಕೇಳಿದ್ದಾರೆ. ಏನ್ ಪಾಲಿಗ್ರಫಿ ಅಂದ್ರೆ ಸುಳ್ಳನ್ನ ಪತ್ತೆ ಹಚ್ಚೋದಕ್ಕೆ ಬಳಸ್ತಕ್ಕಂತಹ ಒಂದು ಉಪಕರಣ, ಉಪಕರಣ that is ಏನು ಪಾಲಿಗ್ರಫಿ ಅಂತ ನಾವು ಕರೀತಾ ಬರ್ತೇವೆ. ಅಂಡ್ ನೆಕ್ಸ್ಟ್ ಸಾಮಾನ್ಯ ಮನುಷ್ಯನ ಸರಾಸರಿ ಬುದ್ಧಿಶಕ್ತಿ ಭಾಗ ಭಾಗಲಬ್ಧ ಎಷ್ಟಿರ್ತದೆ ಅಂದ್ರೆ ನೈಂಟಿ ಟು ಹಂಡ್ರೆಡ್ ಇರ್ತಕ್ಕಂಥದ್ದು. ಮನುಷ್ಯನ ಸಾಮಾನ್ಯವಾದ ಬುದ್ಧಿಶಕ್ತಿ ಎಷ್ಟಿರ್ತದೆ ಅಂದ್ರೆ ಸಾಮಾನ್ಯವಾಗಿ ನೈಂಟಿ ಟು ಹಂಡ್ರೆಡ್ ಇರ್ತದೆ. ಎಷ್ಟಿರ್ತದೆ? ನೈಂಟಿ ಟು ಹಂಡ್ರೆಡ್ ಇರ್ತಕ್ಕಂಥದ್ದು ಅಂತ ನಾವು ಕರಿತಾ ಬರ್ತೇವೆ. ನೆಕ್ಸ್ಟ್ ನರಕೋಶಗಳ ವಿಭಜನೆ ಹೊಂದಿರುವುದಿಲ್ಲ ಯಾಕ ಅಂತಂತಂದ್ರೆ ಮಧ್ಯಕಾಯ ಇರ್ತದೆ. ನೆಕ್ಸ್ಟ್ ಸ್ಮೃತಿ ನಾಶ ಅಥವಾ ಸ್ಮರಣೆ ನಾಶ ಸೂಚಿಸುವ ಬಳಸುವ ವೈದ್ಯಕೀಯ ಮಾಪಕ ಅಂದ್ರೆ ಅಮ್ನೇಶಿಯಾ ಅಂತ ಕರಿತೇವೆ, ಅಮ್ನೇಶಿಯಾ ಅಂತ ಕರಿತಾ ಬರ್ತೇವೆ. ಮನುಷ್ಯನ ಮೆದುಳಿನ ಬಹುದೊಡ್ಡ ಭಾಗ ಆಗ್ಲೇ ಹೇಳಿದ್ವಿ, ಸೆರಿಬ್ಲಮ್ ಅಂತ ಹೇಳಿದ್ವಿ. ಈ ರೀತಿಯಾಗಿ ಕ್ವಶನ್ಸ್ ಕೇಳ್ತಾರೆ. ನೆಕ್ಸ್ಟ್ ಡಯಾಲಿಸಿಸ್ ಚಿಕಿತ್ಸೆಗೆ ಯಾವ ಅಂಗ ಬಳಸ್ತಾರೆ ಅಂದ್ರೆ ಮೂತ್ರಕೋಶಕ ಅಥವಾ ಮೂತ್ರಪಿಂಡ ಅಂತ ಕರಿತೀವಿ. ಆ ಮನುಷ್ಯರಲ್ಲಿ ನುಂಗುವಿಕೆ ವಾಂತಿಗೆ ಕಾರಣವಾಗುವ ಮೆದುಳಿನ ಭಾಗ ಯಾವುದು ಅಂತ ಕೇಳಿದ್ರೆ ಮೆಡುಲ್ಲಾ ಅಬ್ಲಾಗೆಂಟ ಅಂತ ಬರುತ್ತೆ. ಸೊ ಇವೆಲ್ಲ ಏನಾಗಿರ್ತದೆ ಅಂದ್ರೆ ಮೆದುಳಿನ ಕುರಿತಾಗಿ ಇರತಕ್ಕಂತಹ ಒಂದು ಕ್ವಶನ್ ಅನ್ನ ಕೇಳಬಹುದು ಅಂತ ನಾವು ಕರಿತಾ ಬರ್ತೇವೆ. ಎಸ್, ಇದು ಮೆದುಳಿನ ಕುರಿತಾದಂತಹ ಒಂದು ಚಿಕ್ಕ ಮಾಹಿತಿ ಆಗಿರ್ತದೆ. Thank you.